ಓ ನಡ್ರವ ಮತ್ತೆ. ಲೋ ಲವ ಕುಸ ಇಲ್ಲ ಅಲ್ಲ ಆಚೆ ಲವನೇ ಯಾಕೆ ದೊಡಪ್ಪ ಆಸ್ರ ಕೇಳಕ್ಕೆ ಹೋಗ್ತೀವಲ್ಲ, ಎಲ್ಲ ಕರೀಲ ಅವನ್ನ. ಏ ಹೋಗಿ ಕೇಳ್ಕೊಬ್ರಾಗಿ ಕರ್ಕೋಗಿ ಅತ್ತೆರವ್ರಲ್ಲ ಕರ್ಕೊಂಡು ಓಟ್ ಬರೋಗಿ ಕೇಳ್ಕೊಂಡು.
ಹಂಗದ ನೀವುಗಳು ಹೋಗ್ಬೇಕಾರಲ್ಲ, ನೀವು ಹೋಗಿ.
ಏ ನಾವೇನು ಮಾಡಕ್ಕೆ ಸುಮ್ಕಿರು, ದೊಡ್ಡಪ್ಪ ಎಲ್ಲೋ ಕೇಳ್ತದಂತೆ. ಹಂಗಾದದ ನಡ್ರಲ್ಲ ಎದ್ದಿ ನೋಡ್ಲ ಅವ್ನು ಎಲ್ಲಿದ್ದಾನು ನೆಲ್ಲ ಓಟ್ ಬರದ. ಹ್ಞೂ ಬಿಕ್ತಮ್ಮ ನಡ್ರಿ ಹೋಗದ. ಮಾದೇವ ಹ್ಞೂ ಬಾ ಹೋಗದ. ಇಲ್ಲ ತಾತ ಓಟ್ ಬನ್ನಿ. ಎದ್ ಬಾಪ ಎದ್ ಬಾ ಹೋಗದ.
ಹೋಗುವ ಮಗ ಮದೇವ ಹೋಗು.
ಇಲ್ಲ ಕತ್ ಮಾವನೇ ಹೋಗ್ಲಿ ಬಿಡಿ, ನಾನೇನು ಮಾಡಕ್ಕೆ ಹೋಗ್ಬಿಟ್ಟು ಬರೋಗಿ ಅಜ್ಜಿ. ದೊಡ್ಡಜ್ಜಿ ನಿಂಗಜ್ಜಿ ಹೋಗಿ ಸಾವಿತ್ರಕ್ಕ ಚೆನ್ನಕ್ಕ ಚೆನ್ನಜ್ಜಿ ನೀವು ಹೋಗಿ.
ಅಯ್ಯೋ ನಾನೇನ್ ಮಾಡಕ್ಕಪ್ಪ, ಇಲ್ಲಿ ಜಯಕೊಂತ ಇರ್ತೀನಿ, ಹೋಗು ತಾಯಕ ನಿಂಗಕ್ಕ ಸತ್ರಕ್ಕ ಹೋಗಿ ಅಣ್ಣನ ಜೊತೆ ಹೋಗಿ ನೀವೇ ಕರ್ಕ ಹೋಗೋಣ. ನೀವು ಎಲ್ಲ ಓಟ್ ಬರಾಗಿ ಹೋಗ್ ಮಗ. ಲ ಲವ ನೀನು ಹೋಗಪ್ಪ.
ಹಾಂ ಸರಿ ಆಯಿತು.
ಬಾಬಾ ಹೆಂಗಾರು ಮಾಡಿ ಒಪ್ಸಿ, ಅವರು ಒಪ್ಪಕ್ಕಿಲ್ಲ, ಒಪ್ಸಿ ನೀವು ಶಾಸ್ತ್ರ ಕೇಳಾಗ ಬೇಡ ಮೊದಲೇ ಹೇಳ್ತಿದ್ರು ಅವರು. ಸತ್ರುವೆ ಅವರು ಅವರು ತಲೆ ಬೋಳ್ಸ್ಕೊಳ್ಳೋದು ಬೇಡ ಹಂಗೆ ಹಿಂಗೆ ಅಂತಿದ್ರು, ಆಟ ಮಾಡ್ತಿದ್ರು. ಆಮೇಲೆ ಈಗಲೂ ಆಟ ಮಾಡ್ಕೊಂಡು ಕುತ್ಕೊಬಿಟ್ಟಾರು. ಹೊಸಿಯ ಹೇಳಿ ನೀವು ಅವ್ರಿಗೆ ಒಪ್ಕೊಳಂಗೆ ಇದು ಮಾಡಿ.
ನೋಡೋದು ನೋಡದ ಏನಂತ ಬಂದದ ಮೊದಲು ನೋಡ್ಕೋತೀವಿ.
ಹ್ಞೂ ಸರಿ ಕಣ್ ಬಾಬಾ ಆಯಿತು.
ಚೆನ್ನಕ್ಕ ನೀನು ಇರವ ಮತ್ತೆ. ನಡ್ರಿ ಬಿತ್ತಮ್ಮ ನಡ್ರಿ ಹೋಗದ.
ಓಟ್ ಬರಾಗಿ ತಾಯಕ ನಿಂಗಕ್ಕ ಓಟ್ ಬರಾಗಿ. ನಾನು ಬೇರೆ ಏನು ಮಾಡಕ್ಕೆ ಏನು ಎದ್ಬೇಕ ಬನ್ನಿ ಓಟ್ ಬರದ ಇಲ್ಲಿ ಚೆನ್ನಾಗಿ ಇರ್ತದಲ್ಲ, ಜೊತೆಲಿ ಇರ್ತದೆ. ಆಮೇಲೆ ಸೊಸೆರು ಇಲ್ವಾ, ಜಯಕ ಸೊಸೆರು ನೋಡ್ಕೊತಾರೆ, ಬನ್ನಿ ನೀವು ಬಾ. ಕರಿಬೇಕಾಗಿತ್ತು ಅವ್ರನ್ನೂ ಸೊಸೆರ್ನ.
ಅವ್ರೇನು ಮಾಡಕ್ಕೆ, ಅವರೆಲ್ಲ ಯಾವಾಗೂ ಸಹ ಬರ್ತಾರಲ್ಲ, ಅವರೇ ನೋಡ್ಕೊಳ್ಳಿ ಕೇಳ್ಕೊಳ್ಳಿ, ಎಡ್ತಿರ್ ಬಂದು ಅವರೇ ಹೇಳ್ಕೊತಾರಂತೆ. ನಡ್ರಿ ಹೋಗದ ಸುಮ್ಮನೆ ಅವ್ರೇನು ಮಾಡಕ್ಕಲ್ಲಿ.
ಸರಿ ಮತ್ತೆ ಬನ್ನಿ ಹೋಗದ. ಬಾಬಾ ಬಸಿ ನಾನು ಹೇಳಿದ್ನಲ್ಲ ಒಂಚೂರು ಕಿವಿ ಮ್ಯಾಗ ಹಾಕಳಿ, ಆಮೇಲೆ ಹಾಕ್ಬೇಕು ನೋಡು, ನಮ್ಮ ಅಪ್ಪ ನಮ್ಗೆ ಒಪ್ನಿಲ್ವಲ್ಲ ಅನ್ನೋದು ಬಂದ್ಬಿಡ್ತದೆ.
ಹ್ಞೂ ಆಯ್ತು ಆಯಿತು, ಅದೇನು ನೋಡೋಕ್ಕಾಯ್ತದೆ. ನಮಸ್ಕಾರ ಕಣ್ಬುದಿ.
ಹ್ಞೂ ನಮಸ್ಕಾರ ನಮಸ್ಕಾರ, ಚೆನ್ನಾಗಿದೆಯಪ್ಪ?
ಹ್ಞೂ ಬುದಿ ಚೆನ್ನಾಗಿವಿನಿ. ಏನು ಮಾಡಿದಿ ಏನು ಚಂದ, ನನ್ನ ಮುಂದ್ಗಡೆ ನನ್ನ ತಮ್ಮ ಹೊಂಟೋದ, ಇನ್ಯಾವ ಚಂದ ಹೇಳಿ, ಯಾವ ಚಂದವಪ್ಪ.
ಓ ಏನು ಮಾಡೋಕ್ಕಾಗಿಲ್ಲ, ದೇವ್ರಿಚ್ಛೆ ಎಲ್ಲ ಒಂದ್ ದಿವಸ ಒಂದಲ್ಲ ಒಂದ್ ದಿವಸ ಹೋಯ್ತಿರೋದೇ, ಏನು ಮಾಡೋಕ್ಕಾಗಿಲ್ಲ. ಚೆನ್ನಾಗಿದ್ದೀರಾ ಬುದ್ಧಿ? ತಾವ್ಯಾರು ಅಂತ ಗೊತ್ತಾಗ್ನಿವಲ್ಲ.
ನಮ್ಮ ಬೀಗ್ರೇ ಮೂರು ಜನ ಬೀಗ್ತಿರಬೇಕು. ನಮ್ಮ ಕೆಂಪೇರತ್ತೆ ಅವ್ರ ದೊಡ್ಡತ್ತೆ, ನಮ್ಮ ಕಿರಿಯಣ್ಣ ಗಂಗೆ ಅದಲ್ಲ ಗಂಗೆರತ್ತೆ.
ಹಾಂ ಹಾಂ ಸರಿ ಸರಿ, ಒಳ್ಳೇದಾಲಿ ಒಳ್ಳೇದಾಲಿ. ಹಾಂ ಬಂದಿದ್ದು ಬಂದಿದ್ದು ವಿಷಯ
ಅದೇ ಕಣ್ಬುದಿ. ಈಗ ನೆನ ದಿವ್ಸ ತೀರೋದನಂತ ಅಮ್ಮ, ಹೆಂಗೆ ಏನು ಎಂತು ಒಂಚೂರು ತಿಳ್ಕೊಂಡು ಹೋಗಮ್ಮ. ಹಂಗೆಯ ತಿಥಿಗೆ ಯಾರು ಮುಡಿ ಕೊಡಬೇಕು, ಕಾರ್ಯ ಎಲ್ಲ ಹೆಂಗೆ ಮಾಡಬೇಕು ಏನು ಎಂತು ಅಂದ್ಕೊಂಡು ಅದಕ್ಕೆ ಕೇಳ್ಕೊಂಡು ಹೋಗಮ್ಮ ಅನ್ಕ ಬಂದು.
ಹಾಂ ಸರಿ ಸರಿ ಆಯಿತು, ತಗೊಳ್ಳಿ ಕವಡೆಯ ಎತ್ಕೊಳ್ಳಿ, ನಿಮ್ಮ ಕೈಗೆ ಎಷ್ಟಾಯ್ತದ ಅಷ್ಟು ಎತ್ಕೊಂಡು ಬುಡಿ, ನಿಮ್ಮ ಮಂದೇವ್ರ ನೆನ್ಸ್ಕೊಂಡು ಬುಡಿ.
ದೇವ್ರೇ ನನ್ನ ಅಪ್ಪನೇ ಕಾಪಾಡಪ್ಪ, ಭಗವಂತನೇ ನನ್ನ ತಮ್ಮನೇ ಕಾಪಾಡು ತಂದೆ.
ಒಳ್ಳೇದು ಮಾಡ್ಕೊತೀನಿ, ಎಲ್ಲ ಸರಿಯಾಗದೆ, ನನಗೆ ಸಮಾಧಾನ ಆಗದೆ ಇದೆ ಅಂದರೆ ಐದು ಮೂರು ಬರಲಿ ಅನ್ಕೊಂಡು ಹೇಳ್ಕೊಂಡ್ ಬಿಡಿ. ಹಾಂ ಬಿಡಪ್ಪ ಈಗ ಬಿಡು. ಮೂರು ಬಂದದೆ, ಒಂದು ಕವಡೆ ನೆಟ್ ನೆಟ್ಗೆ ನಿಂತದೆ. ಯಾಕೋ ಒಂಚೂರು ಹೆಚ್ಚು ಕಮ್ಮಿ ತೋರ್ತಾ ಇದೆ.
ಹ್ಞೂ ಹೇಳ್ಬೇಕು ಬುದ್ಧಿ, ನಮ್ಗೆ ಏನು ಗೊತ್ತಾದದು ತಿಳಿದವ್ರು ನೀವು ಹೇಳ್ಬೇಕು ಏನಾಗದೆ ಅಂತ.
ಹ್ಞೂ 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 ಇದೊಂದು ಕಂಟಕ ಇತ್ತು, ಇದು ಮೂರನೇ ಕಂಟಕ. ಇದೊಂದು ಕಳ್ಕೊಬಿಟ್ಟಿದ್ರು ಮಾತ್ರ ಇನ್ನು ನೂರು ವರ್ಷ ಅಂದರೆ ಅವಯ್ಯಂಗೆ ನೂರು ವರ್ಷ ಆಗ ಗಂಟ್ಲುವೆ ಏನೂ ಆಯ್ತಿತ್ತಿಲ್ಲ. ಇದೊಂದು ಕಂಟಕ ಒಂದು ಕಳ್ಕೋಬೇಕಾಗಿತ್ತು, ಹೊತ್ಕೊ ಹೊಂಟೋಯ್ತು ಕಂಟಕ ಬಂದಿದ್ದು. ಏನಾರ ಗಾಳಿ ಗಿಳಿ ಏಟ ಕಂಟಕ ಅಂದರೆ ಏನೋ ಒಂದು ಕೆಟ್ಟಗಳಿಗೆ, ಇದೊಂದು ಗಳಿಗೆ ತಪ್ಪಿಸ್ಕೊಬಿಟ್ಟಿದ್ರೆ ಅವ್ರೇನು ಅವ್ರಿಗೆ ನೂರು ವರ್ಷ ಆಗಗಂಟು ಇರೋರು. ಆನೆ ಕೈಲಿ ತುಳ್ಸಿದ್ರು ಏನೂ ಆಯ್ತಿತ್ತಿಲ್ಲ. ನೋಡಿ ಅವ್ರಿಗೆ ಆಸೆ ಇನ್ನೂ ಹೋಗಿಲ್ಲ, ಆಯುಸ್ಸು ತೀರೋಗ್ ತೀರೋಗಿಲ್ಲ ಅವರು. ಏನೋ ಕಂಟಕ ಇತ್ತು ಹೋಗಲೆ. ಅದರಿಂದ ನಾನು ಒಂದು ಪರಿಹಾರ ಹೇಳ್ತೀನಿ, ಅದನ್ನ ಮಾಡಬೇಕು. ಅವ್ರ ಮನಸ್ಸು ಶಾಂತಿ ಸಿಗಬೇಕು ಅಂದರೆ
ಅದೇನು ಹೇಳಿ ಬುದ್ಧಿ, ಮಾಡೋಕ್ಕಾಯ್ತದೆ.
ತಿಂಗಳ ತಿಂಗಳ ವರ್ಷ ಕಂಟ್ಲುವೆ ತಿಂಗಳು ತಿಥಿಯ ನೀವು ತಪ್ಪಿಸ್ದಾಗ ಮಾಡಬೇಕು. ಮೊದಲು ವಡೆ ಪಾಯಸ, ಫಸ್ಟೇ ತಿಂಗಳಲ್ಲಿ ವಡೆ ಪಾಯಸ ಮಾಡಿ ಎಡೆ ಇಡಬೇಕು. ಆಮೇಲೆ ತಿಂಗಳ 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 ವರ್ಷ ತಿಥಿ ಗಂಟ್ಲುವೆ ಏನೇನಾದ್ರು ನಿಮ್ಮ ಮನೇಲಿ ಏನೋ ಮಾಡಿ ಎಡೆ ಇಟ್ಬಿಟ್ಟು ನೀವು ಊಟ ಮಾಡಿ, ಸರಿಯಾಗುತ್ತೆ.
ಸರಿ ಸರಿ ಬುದ್ಧಿ, ಆಯಿತು, ಮಾಡೋಕ್ಕಾಯ್ತದೆ.
ಈಗ ಕೇಳಿ, ಅದೇ ಬುದಿ, ಈಗ ತಲೆಯ ಯಾರಿಗೆ ಬೋಳ್ಸುಸೋದು ಅಂದ್ಬಿಟ್ಟು ಇಬ್ಬರು ಗಂಡು ಮಕ್ಳಲ್ವಲ್ಲ ಲವಕುಸ, ಅವ್ರಿಗೆ ಹಂಗೆ ಏನು ಎಂತು ಅಂತ ಅವಸಿಯ. ಹಾಂ ಬಿಡಿ ಕವಡೆ ಇನ್ನೊಂದ್ಸತಿ.
ಅಯ್ಯೋ ನನ್ನ ಅಪ್ಪನೇ ಭಗವಂತ, ಎಲ್ಲ ಒಪ್ಪಿಗೆ ಆಗಬೇಕು ನಿನಗೆ, ಎಲ್ಲನೂ ಒಪ್ಕೋಬೇಕನಪ್ಪ ನೀನು. ಏನೇ ಕೋಪ ಇದ್ರೂ ಅವರು ನಿನ್ನ ಮಕ್ಕಳೇ, ನೀನು ಅರ್ಥ ಮಾಡ್ಕೋಬೇಕು ನೀನು. ನಿಮ್ಮ ಅಣ್ಣ ರಂಗಣ್ಣ ಕೇಳಕ್ಕೆ ಬಂದೀವಿ ನಾನು. ಆಯಿತು, ಮಕ್ಕಳು ಮೋಸ ಮಾಡ್ದಂಗೆ ಅವ್ರು ಅನ್ಯಾಯ ಮಾಡ್ದಂಗೆ ಮಕ್ಕಳು ಎತ್ಬಿಡ್ತವೆ ಅಂದ್ಬಿಟ್ಟು ತಿಕ್ಕ ಕೂದಕ್ಕಾಕಿಲ್ಲ. ನೀನು ಎಲ್ಲನೂ ಸಂಸ್ಕೊಂಡು ಆಯಿತು ನಾನು ಒಪ್ಕೊಂಡಿನಿ ಕಣಣ್ಣ ಅಂತ ಬರಬೇಕು.
ಹ್ಞೂ ಹ್ಞೂ ಚೇಡಿಸ್ತಾವ್ರೆ ಚೇಡಿಸ್ತಾವ್ರೆ ನೋಡಿ, ಒಂದು ಕ್ರಾಸಾಗಿ ಬರೋದು ನೋಡಿ ಒಂದು ಅಂದ್ರೆ ಆಗದ ತಪ್ಪು ನೆಪ ಒಟ್ಟಿಗೆ ಹಾಕೊಂಡು ಒಪ್ಕೋಬೇಕು. ಓ ಯಾಕೋ ಭಾಳ ಚೇಡಿಸ್ತಾವ್ರಲ್ಲ, ಹೆಂಗ್ ಮಾಡೋದೀಗ?
ನೀವೇ ಹೇಳಿ. ಅವರು ಇರೋಗಂಟ್ಲು ಹೊಟ್ಟೆ ಉರ್ಸ್ಕೊಂಡ್ರು, ಅದು ನಿಜವೇ. ಅವ್ವ ಅಪ್ಪನ ಪ್ರೀತಿ ಮಾಡಲಿಲ್ಲ ಅವು, ಅದು ನಿಜವೇಯ.
ಅವ್ರು ಬಂದಿಲ್ವಾ?
ಬಂದವ್ರೆ ಬಂದವ್ರೆ, ಆಚೆ ಕೂತವ್ರೆ.
ಇರಿ ಇರಿ ಅವ್ನು ಕರೀರಿ, ಹಿರಿ ಮಗ ಅಲ್ವಾ, ತಂದೆಗೆ ಹಿರಿ ಮಗ, ತಾಯಿಗೆ ಕಿರಿ ಮಗ ತಲೆ ಬೋಳ್ಸ್ಕೋಬೇಕು. ಹಿರಿ ಮಗನ್ ಕರೀರಿ. ಲವ ಲವ ಬಪ್ಪಲ್ಲಿ ಕುತ್ಕೋ, ಮುಂದಕ್ಕೆ ಬಾ. ಏನಿನ ಹೆಸರು?
ಯಾವ
ನೋಡಪ್ಪ ಲವ, ನಿಮ್ಮಪ್ಪ ನಿಮಗೆ ತಲೆ ಬೋಳ್ಸ್ಕೊಳಕ್ಕೆ ಅಂತ ಒಪ್ತಾ ಇಲ್ಲ, ಸರಿಯಾ? ನೀನು ಬೇಡ್ಕೋಬೇಕು, ಅಪ್ಪ ತಪ್ಪಾಯ್ತು, ಇಲ್ಲಿ ಗಂಟ ಆಗಿದಾಯ್ತು ಹೋಗಿದ್ದೋಯ್ತು, ಇನ್ನು ಮುಂದೆ ನನಗೆ ನಿನಗೆ ಅಚ್ಚುಕಟ್ಟಾಗಿ ಅನ್ನ ಹಾಕ್ತೀನಿ, ವರ್ಷಕ್ಕೊಂದ್ಸತಿ ಅಚ್ಚುಕಟ್ಟಾಗಿ ಹಬ್ಬ ಮಾಡ್ತೀನಿ, ನಿನಗೆ ನೀರು ಅನ್ನ ನೀರು ಕಾಣಿಸ್ತೀನಿ, ಇಲ್ಲಿ ಗಂಟ ಆಗಿದ್ದಾಯ್ತು, ಇನ್ನು ಮೇಲೆ ನಮ್ಮನ್ನ ಸಂಸ್ಕೊಂಡು ಸಂಸ್ಬಿಟ್ಟು ಇದೊಂದು ಸತಿ ಅವಕಾಶ ಮಾಡಿಕೊಡು, ನಾ ಚರ ಮುಂದ್ಗಡೆ ನಮ್ಮನ್ನ ತಲೆ ತಗ್ಸಂಗೆ ಮಾಡಬೇಡ, ನೀ ಎಷ್ಟೇ ಆದ್ರೂ ನಿನ್ನ ಗಂಡು ಮಕ್ಕಳು ನಾವು ಅಂದ್ಬಿಟ್ಟು ಒಪ್ಪಿಗೆ ಅನ್ನೋದಿದ್ರೆ ಐದು ಮೂರು ಬರ್ಲಿ ಅಂದ್ಬಿಟ್ಟು ಬಿಡಪ್ಪ. ಹ್ಞೂ ಹೇಳಪ್ಪ, ಬಾಯ್ ಬಿಟ್ಟು ಜೋರಾಗಿ ಹೇಳು.
ಅಪ್ಪ, ನಮ್ಮ ಕ್ಷಮಿಸ್ಬಿಡಿಯಪ್ಪ. ನಾವು ಮಾಡಬೇಕಾಗಿತ್ತು, ನಾವು ಮಾಡಬೇಕಾದ ಕರ್ತವ್ಯನ ನಾವು ಮಾಡಲಿಲ್ಲ. ನಮ್ಮನ್ನ ದಯವಿಟ್ಟು ಕ್ಷಮಿಸ್ಬಿಡಿ. ಇದೊಂದು ಸಲ ಅವಕಾಶ ಮಾಡಿಕೊಡಿ ನಮಗೆ. ನಾವು ಅವನ್ನು ನಾವು ಚೆನ್ನಾಗಿ ನೋಡ್ಕೊಳ್ತೀವಿ, ಹಾಗೆ ನಿಮಗೂ ಹಬ್ಬದಲ್ಲಿ ನಾವು ಎಲ್ಲ ಕಾರ್ಯವನ್ನು ಹೇಗೆ ಮಾಡಬೇಕು ಮಾಡ್ತೀವಿ. ನಮಗೆ ಜನಗಳ ಮುಂದ್ಗಡೆ ಅವಮಾನ ಮಾಡಬೇಡಿಯಪ್ಪ. ದಯವಿಟ್ಟು ದಯವಿಟ್ಟು ನಮ್ಮನ್ನ ಒಪ್ಕೊಳ್ಳಿ. ಒಪ್ಕೊಂಡು ನಮಗೂ ಇದೊಂದು ಸತಿ ಅವಕಾಶ ಮಾಡಿಕೊಡಿ.
ಆಟ ಮಾಡಿದ್ರೆ ಆಯ್ಕಿಲ್ಲ, ಒಳ್ಳೇದ್ ಮಾಡ್ಕೊಂಡು ಹೋಗ್ಬೇಕು. ಹಾ, ಆಟ ಮಾಡ್ಕೊಂಡು ಕೂತ್ಕೊಂಡ್ರದ ಮಕ್ಳು ತಪ್ಪು ಮಾಡ್ದಾನೆ ಇನ್ಯಾರು ಮಾಡೋರು? ನಾವು ಹಿರಿಕರಾದವ್ರ ಸಂಸ್ಕೊಂಡು ಹೋಗ್ಬೇಕು ಕಣಣ್ಣ. ಒಳ್ಳೇದಾಲಿ ಕಣಪ್ಪ, ಒಳ್ಳೇದಾಲಿ ಅಂತ ಬಂದ್ಬಿಡ್ಲಿ. ಆ ಬಿಟ್ಟ ತಕ್ಷಣ ಐದು ಮೂರು ಬಂದ್ಬಿಡ್ಲಿ ಕಣಪ್ಪ, ಒಳ್ಳೇದಾಗ್ಬಿಡ್ಲಿ. ಓ, ಒಂದು ಎರಡು ಮೂರು ನಾಲ್ಕು ಐದು ಆರು ಆರು ಬಂದಿದೆ. ಯಾಕೋ ಆಟ ಮಾಡ್ತಾವ್ರೆ, ಅವ್ರಿಗೆ ಮನ್ಸಿಗೆ ಸಮಾಧಾನ ಇಲ್ಲ ಅಂತ ಅನ್ನಿಸ್ತೈತೆ.
ನೋಡದ ಮಹಾದೇವನ ಹೆಸ್ರಿಗೆ ಒಂದ್ಸತಿ ಹೇಳ್ಬಿಟ್ಟು ಬಿಡವ.
ಯಾರವರು?
ಮೊಮ್ಮಗ ಆಗ್ಬೇಕು.
ಅಣ್ಣ ಬೇಡಕ ಸುಮ್ಕಿರಿ, ಮಾದೇವನ್ಗೆ ಯಾಕೆ ಇವ್ರ ಗಂಡು ಮಕ್ಳಿಲ್ವಾ? ಸುಮ್ಕಿರಿ, ಇನ್ನೂ ಒಂದು ಕೈ ಬುಡಾಕಾಯ್ತದೆ. ಬುದಿ ನೋಡಿ ವಸಿಯ, ಒಂಚೂರ ಏ ನೋಡಿ ನೀವು ವಸಿಯ, ತುಂಬ ಕೋಪ ಮಾಡ್ಕೊಬಿಟ್ಟಿದಾರಮ್ಮ. ಯಾಕೆ ಜೊತೆಲಿ ಇರ್ಲಿಲ್ವಾ?
ಓ, ಮನೇಲಿ ಗೊತ್ತಲ್ಲಪ್ಪ ನಿಮಗೆ, ಮನೇಲಿ ಮನಸ್ತಾಪ ಇತ್ತಿದ್ದಿಲ್ಲ ಅವರು. ಇವರು ಮೈಸೂರಲ್ಲಿದ್ದರು, ಬರೋದು ಹೋಗೋದು ಏನು ಇತ್ತಿದ್ದಿಲ್ಲ. ಏನು ಮಾಡಿರಿ? ಇವನು ಭಾಳ ಆಟಗಾರ ನನ್ನ ತಮ್ಮ. ಇದ್ದಾಗಲೂ ಅಷ್ಟೇ ಹಂಗೆ ಆಟ ಮಾಡ್ಕೊಂಡು ಮಾಡ್ಕೊಂಡು. ಈಗ ನಾನು ಹೇಳೋದು ಒತ್ಕೊಂಡು ಹೋಗಕ್ಕೆ ಏನು ಒತ್ಕೊ ಹೋಗೋದು, ಇರಾಗೇನು ಚೆನ್ನಾಗಿರ್ಬೇಕು ಅಲ್ವಾ? ನೋಡೋದ ಮಾದೇವನ ಹೆಸ್ರಲ್ಲಿ ಒಂದ್ಸತಿ ಬಿಟ್ಟು ನೋಡಿ ಒಪ್ಕೊಂಡದ ಹೆಂಗೆ ಅಂತ.
ಬೇಡ ಬೇಡ ಬೇಡ, ಸುಮ್ಮನಿರಣ. ನೋಡು, ಇಬ್ಬರ ಗಂಡು ಮಕ್ಳು ಇತ್ಕೊಂಡು ಮೊಮ್ಮಗನ್ಗೆ ಒಪ್ಕೊಂಡ್ರೆ ಅದು ಸರಿ ಬಂದದ? ಬೇಡ ಸುಮ್ಕಿರಿ, ಒಪ್ಕೋಬೇಕು ಕಣ್ರಮಣ. ಹಿಂಗ ಆಟ ಮಾಡೋದು ಸರಿಲ್ಲ ನೀನು. ಇದ್ದಾಗ್ಲೂ ನೀವು ಆಟ ಮಾಡ್ಕೊಂಡ್ ಮಾಡ್ಕೊಂಡ್ ಕುತ್ಕೊಂಡ್ರಿ, ಈಗ್ಲಾರೇ ಒಪ್ಕೊಂಡು ಮುಂದಕ್ಕೆ ಈಗ ಆಗಿದಾಯ್ತು ಹೋಗಿದಾಯ್ತು, ಅದನ್ನೇ ಕಟ್ಕೊಂಡು ಕುತ್ಕೊಳಕ್ಕಾಗದ? ಆ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡ್ಬೇಕು. ಈಗ ಆಗ್ಲಾರೇ ಒಂದಿನ ನೋಡು, ಬದುಕಿದಾಗ್ಲೂ ಒಂದಿನ ಸತ್ ಮೇಲುವೆ ಒಪ್ಕೊಂಡಿಲ್ವ ಮಗನ್ಗೆ ಅಂತ ನಿಮ್ಗೆ ದೂರ ಅದಲ್ವಾ? ಒಪ್ಕೋಬೇಕು. ಸರಿ, ಇನ್ನೊಂದ್ಸಲ ಬಿಡಪ್ಪ. ಹ್ಞೂ, ಏನಾರ ಐದು ಮೂರು ಬತ್ತು ಅಂದ್ರೆ ಒಪ್ಕೋತು ಅಂತ ಹೇಳು. ತಪ್ಪು ತಪ್ಪು ತಪ್ಪಾಯ್ತು ಅಪ್ಪ, ಇನ್ನು ಯಾವತ್ತೂ ಅವನಿಗೂ ನಾವು ಮಾಡಕ್ಕಿಲ್ಲ, ನಿನಗೂ ಅಚ್ಚುಕಟ್ಟಾಗಿ ನಾನು ಎಲ್ಲ ಕಾರ ನಿಂತ್ಕೊ ಓಡಾಡ್ಕೊ ಮಾಡ್ತೀನಿ ಅಂದ್ಬಿಟ್ಟು ಬೇಡ್ಕೊಂಡು ತಪ್ಪಾಯ್ತು ಅಂದ್ಬಿಟ್ಟು ಇಲ್ಲಿ ಗಂಟಾಗಿರೋದು ಮರ್ತು ಬಿಡು, ಇನ್ಮೇಲೆ ನಾನು ಚೆನ್ನಾಗಿರ್ತೀನಿ, ಅವನು ಚೆನ್ನಾಗಿ ನೋಡ್ಕೊತೀನಿ, ನಾನು ಎಲ್ಲ ಕಾರ್ಯ ನೀನು ಮಾಡ್ಕೊ ಹೋಯ್ತೀನಿ ಅಂದ್ಬಿಟ್ಟು ಬೇಡ್ಕೊಂಡು ಬಿಡಪ್ಪ. ನೋಡೇ ಬಿಡೋದು ಒಂದ್ಸತಿಗೆ. ಬಾಯ್ ಬಿಟ್ಟು ಮಾತಾಡೋ, ಹೇಳೋ, ಇನ್ಮೇಲೆ ನಾನು ಚೆನ್ನಾಗಿ ನೋಡ್ಕೊತೀನಿ ಕಣಪ್ಪ, ಎಲ್ಲ ಮಾಡ್ಕೊ ಹೋಯ್ತೀನಿ, ಇದೊಂದ್ಸತಿ ನನಗೆ ಜನ ಮುಂದ್ಗಡೆ ಅವಮಾನ ಆಗಂಗೆ ಮಾಡಬೇಡ ಅಂದ್ಬಿಟ್ಟು ಬೇಡ್ಕೊಂಡು ಬಿಡು. ಒಳ್ಳೇದಾಯ್ತದೆ ಅಂದ್ರೆ ಐದು ಮೂರು ಬರಲಿ ಅಂದ್ಬಿಟ್ಟು ಹೇಳಪ್ಪ.
ಅಪ್ಪ, ದಯವಿಟ್ಟು ಇದೊಂದು ಸಲ ಅವಕಾಶ ಮಾಡಿಕೊಡಿ. ಆಗಿದ್ದಾಯ್ತು ಹೋಗಿದ್ದೋಯ್ತು. ಅವನ್ನು ಚೆನ್ನಾಗಿ ನೋಡ್ಕೊಳ್ತೀನಿ. ಮುಂದೆ ಆಗಬೇಕಾಗಿರೋ ಕಾರ್ಯ ಎಲ್ಲ ನಿಂತ್ಕೊಂಡು ಮಾಡ್ತೀನಿ. ಇದೊಂದು ಸಲ ಅವಕಾಶ ಮಾಡಿಕೊಡಿ. ಒಳ್ಳೇದು ಮಾಡ್ಕೊಳ್ತೀನಿ, ಒಪ್ಕೊಂಡಿದ್ದೀನಿ ಅಂದರೆ ಒಪ್ಕೊಂಡಿದ್ದೀರಾ ಅಂದರೆ ಐದು ಮೂರು ಬರಲಿ. ದಯವಿಟ್ಟು ನಮ್ಮ ಮಾಡಿರೋ ತಪ್ಪೆಲ್ಲ ಕ್ಷಮಿಸ್ಬಿಡಿಯಪ್ಪ.
ಆಯ್ತು, ನಿಮ್ಮ ಮನೆ ದೇವ್ರ ನೆನ್ಸ್ಕೊಂಡು ಕವಡೆ ಬಿಡಪ್ಪ. ಹಾಂ ಬಿಡಪ್ಪ ಬಿಡು, ಇನ್ನು ಕೇಳಕ್ಕೆ ಹೋಗ್ಬೇಡ, ಒಪ್ಕೊಂಡವ್ರೆ.
ಹಾಂ ಬುದಿ, ಒಪ್ಕೊಂಡಿದ್ದಾರಾ?
ಹ್ಞೂ ಹ್ಞೂ.
ನೋಡಿದ್ರ ಅವ್ರ ಮಕ್ಕಳು ಅವ್ರಿಗೆ ಎಷ್ಟೇ ಯಾರು ಹೆಚ್ಚಲ್ವಾ? ಹಂಗ ಆಡಿದ್ರು ಮುನ್ಸ್ಕೊಂಡ್ ಮುನ್ಸ್ಕೊಂಡೆ ಕೊನೆಗೆ ಒಪ್ಕೊಂಡೆ ಬಿಟ್ರು ಬೀಗರು. ಹೆಂಗೋ ಒಳ್ಳೇದಾಲಿ. ಇನ್ನೇನಿಲ್ಲ ಅಲ್ವಾ ಬುದಿ?
ಹ್ಮ್, ಇದು ಹಾಲು ತುಪ್ಪ ಬಿಡೋಕ್ಕೆ ಎಷ್ಟೊತ್ತಿಗೆ ಹೋಗ್ಬೇಕು ಬುದ್ಧಿ?
ಹಾಂ ಹಾಂ, ಒಂದು ನಿಮಿಷ ನೋಡ್ಬಿಟ್ಟು ಹೇಳ್ತೀನಿ. ಹ್ಮ್, ಹ್ಮ್, ನೋಡಿ, ಹನ್ನೆರಡು ಗಂಟೆಯಿಂದ ಮೂರು ಗಂಟೆ ಗಂಟೆ ಚೆನ್ನಾಗಿದೆ. ಅದ್ರೊಳಗಡೆ ನೀವು ಏನು ಕಾರ್ಯ ಇದ್ರೂ ಮುಗಿಸ್ಕೊಬಿಡಿ, ಸರಿನಾ?
ಹ್ಞೂ ಸರಿ ಬುದ್ಧಿ, ಆಯಿತು. ಹಾಗಾದ್ರೆ ಮುಡಿಯ ಇವನಿಗೆ ಕೊಟ್ಬೋದಲ್ವಾ?
ಹಾಂ, ಆರಾಮ್ಸೆ ಕೊಡಿ, ಏನಿಲ್ಲ. ಇವಾಗ ಒಪ್ಕೊಂಡಿದಾರಲ್ಲ, ಆರಾಮ್ಸೆ ಕೊಡಿ.
ಅದು ಕಂಟ್ಕ ಗಿಂಟ್ಕ ಅಂತೀರಲ್ಲ, ಮನೇಲಿ ಏನಾರ ಮನೆಗಿನೇ ಬಿಡಬೇಕು ಆ ಥರ ಏನೂ ಇಲ್ಲ ತಾನೇ?
ಇಲ್ಲ ಇಲ್ಲ ಇಲ್ಲ, ಮನೆ ಒಳಗಡೆ ಜೀವ ಬಿಟ್ಬಿಟ್ಟಿದ್ರೆ ಕಷ್ಟ ಆಗ್ತಿತ್ತು. ಅವರು ಹೊರಗಡೆ ಬಿಟ್ಟಿರೋದ್ರಿಂದ ಏನೂ ಇಲ್ಲ, ಆ, ಏನು ತೊಂದರೆ ಇಲ್ಲ. ತಿಂಗಳ ತಿಂಗಳ ತಿಥಿ ಮಾಡಿ ವರ್ಷಕಂಟ, ಸರಿನಾ?
ಹ್ಞೂ ಸರಿ ಬುದ್ಧಿ, ಆಯಿತು ಮಾಡದ. ಸರಿ ಕಣ್ ಬುದ್ಧಿ, ಆಯಿತು, ಹಂಗಾರೆ ಬರ್ತೀವಿ.
ಹಾಂ, ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ. ಹಾಂ, ನಡ್ರಪ್ಪ ನಡ್ರಿ. ಬುದಿ, ನಾನೊಂಚೂರು ಕೇಳ್ಬೇಕಾಗಿತ್ತಲ್ಲ. ಬನ್ನಿ ಅಮ್ಮ, ಬನ್ನಿ. ಹೆಸ್ರೇನಮ್ಮ? ಗೋವಿಂದೇಗೌಡ ಅಂತ ನನ್ನ ಮೊಮ್ಮಗ. ಹಾಂ ಹಾಂ ಹಾಂ, ಗೋವಿಂದೇಗೌಡನಾ? ಸರಿ ಅಮ್ಮ. ಹಾಂ ಬಿಡಿ. ತಾಯಿ ನಮ್ಮವನೇ ಕಾಪಾಡವ ನನ್ನವನೇ ಭಗವಂತನೇ, ಒಳ್ಳೇದು ಮಾಡ್ಕಪ್ಪ. ಓ, ಹಾರು ಬಂದಿದೆ ನೋಡಿ ಅಮ್ಮ. ಇವಾಗ ಅವ್ರಿಗೆ ಗುರು ಶನಿ ಯಾವುದೂ ಇಲ್ಲ. ಯುಗಾದಿ ಗಂಟ ಯಾವ ಕಾರ್ಯ ಕೈ ಹಾಕಿದ್ರು ಅದು ಆಗಲ್ಲ, ಯಶಸ್ಸಾಗಲ್ಲ, ಸರಿನಾ? ಈಗ ತುಂಬ ಸಂಕಷ್ಟದಲ್ಲಿ ಅವರೇ, ಭಾಳ ದನ ಲಾಸ್ ಮಾಡ್ಕೊಬಿಟ್ಟವ್ರೆ. ಗೊತ್ತಾಯ್ತಾನೆ? ಅರ್ಥ ಆಯ್ತದ? ನಿಜ ಕಣ್ ಬುದ್ಧಿ, ನಿಜ. ಫೋನಲ್ಲಿ ಅದೇನೇನೋ ಆಡಿ ದುಡ್ಡು ಗಿಡ್ಡು ಎಲ್ಲನೂ ಕಳ್ಕೊಂಡು ಮನೆ ಮಟನ ಕಳ್ಕೊಂಡು ಬೀದಿ ಬಂದು ನಿಂತವನೆ ಕಣ್ ಬುದ್ಧಿ. ಏನು ಮಾಡಿರಿ? ಯಾರು ಕೈ ಕೊಟ್ಟಿದಾರ ನೋಡ್ಬಿಟ್ಟು ಹೇಳಿ ಬುದ್ಧಿ. ಕೆಲಸ ಮಾಡಿ, ಮೊದಲು ಹೋಗಿ ನೀವು ಯಾವ್ದಾರೇ ದೇವಸ್ಥಾನಕ್ಕೆ ಹೋಗಿ ಕಟ್ಟೋಡ್ಸ್ಕೊ ಬನ್ನಿ. ಕಟ್ಟೋಡ್ಸ್ಕೊ ಬಂದ್ಬಿಟ್ಟು ನೀವು ಒಂದ್ಸಲ ಬನ್ನಿ, ನಾನು ಹೇಳ್ತೀನಿ. ನಾನು ಇನ್ನೊಂದ್ಸತಿ ಕವಡೆ ಬಿಟ್ಬಿಟ್ಟು ನಿಮ್ಮ ಕೈ ಕವಡೆ ಬಿಡಿಸ್ಬಿಟ್ಟು ಅದೇನಿದ್ರು ನಾನು ಹೇಳ್ತೀನಿ, ಸರಿಯಾ? ಅದಕ್ಕೆ ಕಣ್ ಬುದ್ಧಿ, ನಮಗೆ ಅದೇ ಒಂದು ಯತ್ನೆಯಾಗ ಹೋಗದೆ. ಚೆನ್ನಾಗಿ ಮಾಡ್ಕೊ ಹೋಯ್ತದ ಕಣ್ ಬುದ್ಧಿ. ಅಂಗಡಿಲೆಲ್ಲವ ವ್ಯಾಪಾರ ಗೀಪಾರ ಎಲ್ಲ ಮಾಡ್ಕೊಂಡು ಚೆನ್ನಾಗಿ ಹೋಯ್ತಾ ಇದೆ. ಯಾಕೋ ಇತ್ತೀಚೆಗೆ ಭಾಳ ಏಟು ಹೊತ್ನಲ್ಲೂ ಮಂಕ್ನಾಗೆ ಕುಂತಿರ್ತಾನೆ ಕಣ್ ಬುದ್ಧಿ. ಯಾರು ಕೈ ಕೊಟ್ಟಿದಾರ ಅಂತ ಅದಕ್ಕೆ ಕೇಳು ಅನ್ಕೊಂಡು ಕೇಳ್ತಾನೆ ಕಣ್ ಬುದ್ಧಿ. ಹಂಗಾರೆ ಗುರು ಶನಿ ಯಾವುದೂ ಇಲ್ವರ? ಇಲ್ಲ ಇಲ್ಲ ಇಲ್ಲ, ಯುಗಾದಿ ಹಬ್ಬಕ್ಕಂಟ ಯಾವುದೂ ಇಲ್ಲ. ಯಾವ ಕಾರ್ಯಕ್ಕೆ ಕೈ ಹಾಕಿದ್ರು ಆಗಲ್ಲ. ಯುಗಾದಿ ಕಳೆದ್ಮೇಲೆ ನೋಡಬೇಕು, ಹೊಸ ಕ್ಯಾಲೆಂಡರ್ ಬರುತ್ತಲ್ಲ ಆವಾಗ ನೋಡಬೇಕು. ಏನೋ ಬುದ್ಧಿ, ಹಂಗಾರೆ ನಾವು ಕಟ್ಟೋಡ್ಸ್ಕೊ ಬಂದು ಬರ್ನ ಒಂದು ಏನಾರು ಒಂದು ತಾಯ್ತಪ್ಪ ಇತ್ತಂಗೆ ಏನಾದ್ರು ಒಂದು ಕಾಯಿ ಪಾಯಿ ಮಂತ್ರಿಸ್ಕೊಡಿ ಬುದ್ಧಿ. ಆ ಮುಂಡೆ ಮಗ ಹೋಗಿ ನಮ್ಮ ಮನೆ ಮನೆ ಸೇರ್ಕೊಂಡು ಅವ್ನು ಎಷ್ಟಿನ ಹೇಳಿದ ಮಾತು ಕೇಳಕ್ಕಿಲ್ಲ, ಅವನು ಹೇಳಿದ ಮಾತು ಕೇಳಕ್ಕಿಲ್ಲ, ನಮ್ಮನ್ನ ಲೆಕ್ಕಕ್ಕೆ ತಗೊಳಕಿಲ್ಲ ಕಣ್ ಬುದ್ಧಿ. ಚೆನ್ನಾಗಿದ್ರು ಅದೇನೋ ಅದೇನು ಕತೆನೋ ಈಗ ನಮಗೆ ಅರ್ಥವೇ ಆಯ್ತಿಲ್ಲ. ಆ ಮಗಿಗೆ ಬೇರೆ ಹುಷಾರು ತಪ್ಪಿತ್ತು, ಹತ್ಕೋ ಹತ್ತನ್ನೆರಡು ಲಕ್ಷ ಖರ್ಚು ಮಾಡೀವಿ. ಏನೋ ಅವನಿಗೆ ನೆಮ್ಮದಿ ಅನ್ನೋದೇ ಕಾಣ್ತಾ ಇಲ್ಲ ಕಣ್ ಬುದ್ಧಿ. ಆ, ಈಗ ಅವನು ಚೆನ್ನಾಗಿಲ್ವಲ್ಲ ನೆಮ್ಮದಿ ಇಲ್ವಲ್ಲ ಅಂತ ನಮಗೂ ನೋಡ್ತಾ ನೋಡ್ತಾನೆ ಹೆಂಗಿರಕ್ಕಾಗದ್ ಬುದ್ಧಿ. ಅದಕ್ಕೆ ನಮಗೂ ನೆಮ್ಮದಿ ಇಲ್ದಂಗೆ ಆಗದೆ. ಸರಿ ಅಮ್ಮ, ಆಯಿತು, ನೀವು ಹೋಗಿ ದೇವಸ್ಥಾನಕ್ಕೆ ಹೋಗಿ ಒಂದು ಕಟ್ಟು ಹೊಡ್ಸ್ಕೊಂಡು ಬನ್ನಿ, ಆಮೇಲೆ ಏನಾದರೂ ಒಂದು ನಾವು ಪರಿಹಾರ ಮಾಡ್ಕೊಳ್ಳೋಣ. ಸರಿ ಕಣ್ ಬುದ್ಧಿ, ಆಯಿತು, ಬರ್ತೀನಿ. ಇದೊಂದು ತಿಥಿ ಪತಿ ಎಲ್ಲ ಕಳ್ಕೊಂಡು ಹೋಗ್ಬಿಟ್ಟು ನಮ್ಮ ಮನೆಯಿಂದ ಹೋಗ್ಬೇಕಲ್ಲ, ಹೋಗಂಗೆ ಕಟ್ಟೋಡ್ಸ್ಕೊಂಡು ಆಮೇಲೆ ಬರ್ತೀನಿ ಕಣ್ ಬುದ್ಧಿ ನಿಮ್ಮ ತಗೆ ಬಂದು ಆಮೇಲೆ ಏನಾರು ಒಂದು ಪರಿಹಾರ ಮಾಡ್ಕೊಡಿವ್ರಿ. ಹಾಂ ಸರಿ ಅಮ್ಮ, ಆಯಿತು, ಹೋಗ್ಬಿಟ್ಟು ಬನ್ನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸರಿ ಕಣ್ ಬುದ್ಧಿ, ಆಯಿತು, ಬರ್ತೀವಿ ನಾವು. ಹಾಂ ಸರಿ ಅಮ್ಮ, ಆಯಿತು, ಒಳ್ಳೇದಾಗಲಿ.
ಬುದಿ ಹಂಗ್ತಾರೆ ಬೂದಿ ಎಲ್ಲಿಗೆ ಬಿಡೋದು ಅಂತ ಹೇಳ್ನೇವಲ್ಲ.
ಶ್ರೀರಂಗಪಟ್ಟಣದ ಒಳಗೆ ಬಿಟ್ಬಿಡಿ.
ಹಾಂ ಸರಿ ಬುದ್ಧಿ, ಆಯಿತು.